ಅಲ್ಲ, ಇಲ್ಲೇ ಊರಾಗ ಸಂತಿ ಮಾಡಕ ಮೊನ್ನೆ ಹೋಗ್ಬೇಕಂದ್ರೆ ಹಬ್ದಾಕ ಆಗ್ಲಿಲ್ಲ. ಒಂದಿಟ್ಟು ಗದಗಿನ ಪೇಟೆಗೆ ಹೋಗಿ ಸಂತಿ ಮಾಡ್ಕೊಂಡ್ ಬರೋಣ ಬರ್ರಿ ಅಂತಂದ್ರೆ ಹ್ಞೂ ಅಂದು ಒಬ್ಬರು ತಯಾರಾಗಿ ಹೊರಗೆ ಬರೋಲ್ರಿ. ಬರ್ರಿ ಓ ಬಡ ಬಡ ಕಲ್ಲಿ ಗಿರ್ಜವ್ವ. ನಮಸ್ಕಾರ ಎಲ್ಲರಿಗೂ, ಆರಾಮದಿರಿ ಅಂತಂದು ಅನ್ಕೊಳತ್ತೀನಿ ರೀ. ಏನಿಲ್ರಿ, ಇವತ್ತು ನಾನು ನಮ್ಮ ಗೆಳತಿಯರೆಲ್ಲರೂ ಸೇರಿ ಕಾಯಿಪಲ್ಲೆ ಮಾರ್ಕೆಟಿಗೆ ಹೊಂಟೇವ್ರಿ. ನೀವು ಬರ್ರಿ ನಮ್ಮ ಜೊತೆ. ಇವತ್ತಿನ ಕತೆ ನಿಮ್ಗೆ ಹೆಂಗೆ ಅನಿಸ್ತಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರು ಸಬ್ಸ್ಕ್ರೈಬ್ ಮಾಡೋದೇ ನೋಡಕತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ವಿಡಿಯೋಗಳು ಹೆಂಗೆ ಬರಾಕತ್ತಾವ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಇನ್ನೂ ಯಾವ ರೀತಿ ವಿಡಿಯೋ ಬೇಕಂತಂದು ಕಮೆಂಟ್ ಮೂಲಕ ತಿಳಿಸ್ರಿ, ನಾವು ಮಾಡೋಕೆ ಪ್ರಯತ್ನ ಮಾಡ್ತೀವಿ ರೀ. ಇವತ್ತಿನ ಕತೆ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಳಗೆ ಯಾರ್ಯಾರು ಫೋನ್ ಐತಲ್ರಿ ದಯವಿಟ್ಟು ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳ್ರಿ. ನಮ್ಮಂಥ ಸಣ್ಣ ಯೂಟ್ಯೂಬರ್ನ ನೀವು ಬೆಳೆಸ್ಬೇಕಂತ ನಾವು ಕೇಳ್ಕೊಳತ್ತೀವಿ ರೀ. ಬರ್ರಿ, ಈಗ ನಮ್ಮ ಗೆಳತಿಯರೆಲ್ಲರೂ ಕರ್ಕೊಂಡು ಸಂತಿಗೆ ಹೋಗ್ಬರೋಣ್ರಿ. ಏ ಇಲ್ಲ ನಿಂತ್ರ ಕೆಲಸ ಆಗೋದಿಲ್ಲ. ಇವ್ರ ಮನೆಗೆ ಹೋಗಿ ಒದ್ರಾಡ್ದಾಗ ಎಲ್ಲಾರು ಹೊರ ಬರೋರು ಇವ್ರು. ಬರ್ಲೆ ಗಿರ್ಜಿ, ಕರ್ಕೊಂಬಾಕಿನ ಕಲ್ಲಿನ ರೇನ್ ಒಯ್ ಬರ್ತಾ ಅಂತ ಕರ್ಕೊಂಬಾಕಿನ ಬೇಕಿನ. ಹ್ಞೂ ಅಂತಾವು ಒಂದು ಹೊರ ಬರೋರು ನೋಡ. ಯವ್ವ ಒಲ್ವ ಯವ್ವ, ನಾನು ಈಗ ಹೊತ್ತ ಐದು ಆತು, ಇನ್ನೇನು ರಾತ್ರಿ ಬಸ್ತಿ ಬಸ್ಸಿಗೆ ಬರೋದಾಕತ್ತೆ ಏನಂತ ನಾನು. ಅಲ್ಲೇ ಬಡ ಬಡ ಸಂತಿ ಮಾಡ್ಕೊಂಡು ಬಡ ಬಡ ಬರಾಕ್ ಕೊಡೋದಿಲ್ಲ. ಹೊಳ್ ರಾತ್ರಿ ಅಡಿಗೆ ಮತ್ತೆ ಹೊಳ್ ಬಂದ್ ಮಾಡೋದು. ಏನು ಊರಾಗ ಏನು ಹೋಟೆಲ್ ಅದಾವ ಕಟ್ಟಿಸ್ಕೊಂಡು ತಿನ್ನಾಕೆ ನಡೀತೈತೆ ನಮ್ಮ ಮನ್ಯಾಗ? ಮನ್ಯಾಂದ ಅಡಿಗೆನ ಬೇಕು. ಬಡ ಬಡ ಬರ್ಲಿ. ಹ್ಮ್ ಗಿರ್ಜನ ಬಂದ್ಲು. ಲೇ ಬರ್ಲೆ ಗಿರ್ಜೆ ಬಡ ಬಡ. ಕಮಲಕ್ಕ ಹ್ಞೂ ಅಂತಾವು ಒಂದೇ ಎದ್ದು ಬರೋವಲು. ಏ ಬರ್ರೆ ಅಂತಂದ್ರೆ ತಡೆ ಒಂದ್ ಗುಟಕ್ ಚಾ ಕುಡು ಬರ್ತೇವೆ ತಡೆ ಅಂತಾವು. ಆ ಕಲ್ಲಿ ಮನೆಗೆ ಹೋದ್ರೆ ತಡೆ ಒಂದೆರಡು ಮುಸ್ರಿ ಬಂಡೆ ತಿಕ್ತ ನಾನು ಆ ಥರ ಒಬ್ರು ಹೊರ ಬರೋಲ್ರೋ ಯವ್ವ ಅವ್ರು. ಅಲ್ಲ ವಲ್ಲ ಅಂದ್ರೆ ನಮ್ಗೆ ಹೋಗಕರ ಹೋಗಂತ ಹೇಳಣ. ಸುಮ್ಮನೆ ತಾವು ಬರ್ಲಿಲ್ಲ, ನಮ್ಮ ನಿಂತ ನಿಂದ್ರಿಸ್ಕೊಂಡು ನಿಂತ ಐದಾತ ಟೈಮ್ ಬಸ್ ತಪ್ತ ಇನ್ ಟಮ್ ಟಮ್ನ ಹಿಡಿದ್ ನಾವು. ಅದ ಅಂತೇನ್ವ ಯವ್ವ, ಬಸ್ ಫ್ರೀ ಅದಾವು ಹೋಗ್ಬೇಕಂತ ಮತ್ತೆ ಟಮ್ ಟಮ್ಮಿಗೆ ಇಪ್ಪತ್ತು ರೂಪಾಯಿ ಬಿಡ್ಬೇಕು. ಮೊದ್ಲು ಹತ್ತು ರೂಪಾಯಿ ಕೊಡೋದಾಕೈತಿ, ಇಪ್ಪತ್ತು ರೂಪಾಯಿ ಆಗ್ಯಾವ ಬಸ್ ಟಮ್ ಟಮ್. ಬಂದ್ ನೋಡು ಕಲ್ಲವ. ಲೇ ಕಲ್ಲವ, ಅರೇನೋ ಬರೋದಿಲ್ಲ ಅಂತಾನೆ ಯವ್ವ ಬಂತಡಿ. ಅದು ಬರ ಹೊಕ್ಕೇನಂತೈತಿ ಸಂತಿ ತರಕ ಹಿಂಗಂಡ ಬೇಡ ಅಂತಾನ, ಆಕಿ ಹೊಕ್ಕೇನಂತ ಆಕಿ ಅವ ಬೇಡ ಅಂತಾನ. ಎರಡು ಕುಂತು ಬಿಟ್ಟಾವ ಜಗಳ ಮಾಡ್ಕೊಂತ. ನೀನ್ ನಡ್ರಿ ನಾ ಬರ್ತೇನಿ ಅಂತಂದ ಅನ್ಲಕ್ಕಿ ನಾವು ಹೋಗು ನಡ್ರಿ ಸಾವಕಾಶಕ್ಕೆ ಬರ್ತಾ ಅಂತ. ಅದ್ರದೊಂದು ತಿಂಡೆ ಬಿಡವ ಆಕಿನ ಗಂಡಂದು ಕುಡೋದು ಬಂದು ನಿಂತು ಬಿಡ್ತೈತೆ. ತೈಯೇನ ಮತ್ತೇನೈತಿ ಪಾಪ ಮನ್ಯಾಗ ಸಂತಿಲ್ ಸಂತಿಲ್ ಅಂತೈತೆ, ಅದು ತಂದು ಇಡ್ತೈತಿ. ರೊಕ್ಕ ಇದ್ದೊಂದು ಹಿಂಗೆ ಹೆಗ್ಗಳರ್ ಹಿಗ್ಗಾಕ್ ಬೇಕಲ್ಲ ರೊಕ್ಕ, ಮತ್ತೆ ಅದಕ್ಕೆ ಬೇಡ ಅಂತಿದ್ದಾನೆ. ಯಾಕೆ ಬಂದಾನ ಒಂದು ನೈಂಟಿ ನಿಂದ್ರಾಕ ಬರವಲ್ದು ಹಂಗ. ಇದು ಕದಾ ಕದನ ಇದನ್ನ ಮಾಡ್ತಾನ, ಗುದ್ದಿ ಗುದ್ದತಾನ ಹಿಂಗ ಹಿಂಗ. ಅಯ್ಯೋ ತಡಿ ಯಾಕೆ ಎದಕ್ ಗುತ್ತೆ ಮುರಿದಿಟ್ಟೆ ಅಂತ ಯಾಕಂತ ಇವೇನಂತಾನ, ಅಯ್ಯ ಮುರಿದ್ರ ಮುರಿದತ್ ಬಿಡು, ಈಗ ಮಳೆಗಾಲ ಮುರಿದಿದ್ದು ಗೊತ್ತಾತಂದ್ರೆ ಕಟ್ಟಸಕರ ಬರ್ತತಂತ ನೋಡ. ಕುಡೋದು ಏನ್ ಮಾಡ್ತೀಯ ವಾವಲ್ವಾ ನಾನು. ಆ ಕುಡು ನಿಷೇಧಾಗ ಬಂದು ಗ್ವಾಡ್ ಗ್ವಾಡಿ ಕದ ಕದ ಹಾದು ಮುರಿದ್ರ ಹೊಳ ಕಟ್ಟಸತ್ತಂದತೆ. ಅಯ್ಯೋ ಎದ್ರ ಸನ್ಯಾಸಿ ಪಿಡಿಗೆ ಎತ್ಲಿ ಎದ್ರ ಚಂದ ಮಾಡ್ಲಿ ಒಲ್ವ ಯವ್ವ ನಾನು. ಅದು ಮೊನ್ನೆ ಹೊಸ ಕದ ಬಂದ್ ಬಡ ಬಡ್ಸೈತೆ ಅದು ತಂದು ರೇಣಿ. ಇವ ಹೆಚ್ಚಿನ ಕುಡುಕರು ಸಂತಿ ಬಿಡಿ ಎಲ್ಲರೂ ಅವ್ವ ನಾ ಒಲ್ವ ಯವ್ವ. ಅಲ್ಲ ಇಷ್ಟ ಏನ್ ಕೇತಿ ಒಂದು ಸಂತಿನ ನೋಡ, ನಿನ್ನೆ ಕುಡಿದು ಬಂದಾನ, ಕುಡಿದು ಬಂದ್ ಬರಾತಿದ್ದ, ಜಗ್ ಜೋಲಿ ಹೊಡ್ಯಾತಿದ್ದೆ ಇವಾಗ ಗಿರ್ಜಕ್ಕ ಕಮಲಕ್ಕ. ಆ ಜೋಲಿ ಹೊಡ್ಯಾಕತ್ತಾಗ ತಂಗಿದ ಅವ್ರ ಮ್ಯಾಗಿನ ಗೌಡ್ರು ಬಂದ್ರ ಏನ್ಲೇ ಹಿಂಗ್ಯಾಕ್ ಜೋಲಿ ಹೊಡ್ಯಾಕತ್ತೀನಿ ಅಂದ್ರೆ, ಇಲ್ರಿ ನಾನು ಇಷ್ಟೇ ಆಗಿ ನಿಂತೆ ನೋಡ್ರಿ ಅಂತತೆ. ಹಿಂಗ ನಿಂತಿದ್ದ ಹಂಗಿರ ಗಿರ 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 ಸುತ್ತಿ ಗಟ್ರನ ಬೀಳ್ಬಾರ್ದಕ್ಕ. ಅಯ್ಯೋ ಯವ್ವ ಹಾಕಿ ಆ ಗಟ್ರನ ಬಿದ್ದವನ್ ಎತ್ತಕೊಂಬಂದು ಒಂದು ಹತ್ತು ಬಕೆಟ್ ನೀರು ಸುರುವಿದ್ರು ಯವ್ವ ಇದ್ರ ಚಂದ ಮಾಡ್ಲಿ ಎಲ್ಲರ ಕುಡೋದು ಬಂದು ಯಾರಿಗಾರ ಮೂಲ್ ನೋಡಿ ಅಂತಂದು ಅದು ಪಾಪ ನಿನ್ನೆ ಇವ್ ಗಟ್ರನ ಬಿದ್ದು ಬಂದ ಅರ್ಬಿ ತೊಳೆದು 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 ಸಾಕಾಗಿ ಹೋತಕಿ ನಿನ್ನೆ ಆ ನಮ್ನಿ ಮಾಡೈತಿ ನಿನ್ನೆ. ಯವ್ವ ಹೌದನ, ಅದಕ್ಕೆ ಆಕಿ ನಿನ್ನ ಹಾದಿಲ್ ಬಿಡು ಪಾಪ, ಇಲ್ಲ ತಂದು ಕಟ್ಟೆ ಬಂದು ಕುಂತ ಹೋಗೋದು ಅದು ಪಾಪ. ನಡ್ರಿ ನಾವು ಹಂಗಾರ ಹೋಗೋಣ, ಆಕಿ ಬರ್ತಾ ನೋಡೋಣ ಅಂತ ನಡ್ರಿ ನಡ್ರಿ ಬಡ ಬಡ ಹೋಗಿ ಸಂತಿ ಮಾಡ್ಕೊಂಬರೋಣಂತೆ. ಅಯ್ಯ ನೀರು ಬಂದ ಅವ್ನು ಗಿರ್ಜಿ, ನಾವು ಒಳ್ಳೆ ಸುಮ್ಮನೆ ಸಂತಿ ಮಾಡಕ್ ಹೊಂಟೇವಲ್ಲ ಇವ, ಮತ್ತಿನ್ನ ವಾರ ನೀರು ಬರಾಕ. ಏನೇವ ಇದು ನೀರಿನ ಸುಗ್ಗಿ ಕಣ್ ಕಂಡಾಗ ಬರ್ತದ, ಅದಕ್ಕೇನು ಕುಡ ನಿಷೇಧ ಬರ್ತೈತೇನು ನಾನು?
ಅಯ್ಯೋ ಐದು ಗಂಟೆಗೆ ಬಿಟ್ಟತ್ತಲ್ಲ ಇವ ಇದು ನೀರು. ಇವಾಗ ಯಾವ ನಮ್ಮ ಇದು ನಮ್ಮ ಓಣಿದ ಅಲ್ಲ ಇದು ಟ್ಯಾಂಕ್. ಅಯ್ಯೋ ಹೌದನ? ಇವ ನನಗೆ ಯಾವ ನೀರಿನ ಟ್ಯಾಂಕ್ ನೋಡತ್ಲಿಂದ ಕೊಡ ತುಂಬಿ ಇಟ್ಟಿರ್ತಾರೆ ಹಿಡ್ಯಾಕ ಅಂತಂದು. ನನಗೆ ಎದೆನೇ ಬಗಲ್ ಅಂತೈತೆ ನೀರು ನೋಡತ್ಲೇನೆ. ಅಯ್ಯವ್ವ ನೀರು ಬಂದು ನೀರು ಬಂದು ಅನಿಸ್ತತೆ. ಯವ್ವ ಕನಸ್ನಾಗ ಆಗ್ತದೆ ನೀರು ಹಿಡ್ದಂಗೆ ಹಿಡ್ದಂಗೆ ಆಕತೆ ಯವ್ವ ನನಗೆ ಗಿರ್ಜಿ. ಅಯ್ಯವ್ವ ಆತಗ ಮ್ಯಾಗಿನ ನೋಡಕ ಯಾರೋ ಸತ್ತಾರಂತ, ಹಂಗಾಗಿ ನಳ ಬಿಟ್ಟಾರ ಇವ್ರು ಓಣ್ಯಾಗ ಕಮಲಕ್ಕ. ಹಂಗಾಗಿ ನೀರು ಹಿಡ್ಯಾತಾರ ಇವ್ರು, ಬರದಾಗ ಅದಾರ ಇವ್ರು. ಹ್ಞೂ ಹ್ಞೂ ಒಂದು ಈಸ್ ನೀರು ತಟ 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 ಉಚ್ಚಿ ಬಿದ್ದಂಗೆ ಬೀಳೋ ನೀರು. ಆಗಲ್ಗೆ ಮನೆ ಮಂದಿ ದಿನ ಒಬ್ಬೊಬ್ಬರು ನಾಲ್ಕು ಕೊಡ ಹಿಡ್ಕೊಂಬಂದು ನಿಂದಿರ್ತಾರೆ. ಯವ್ವ ನಮ್ಮ ಮನ್ಯಾಗ ಬೇಷ್ ಬಿಡು. ನಡ್ರೆ ಹೋಗೋಣ, ಇದೊಂದು ಕೊಡ ಹಿಡ್ಕೊಂಡು ನಿಂತದ್ ನೋಡಿ ಎಲ್ಲಾರ ನೀರು ಬಂದಾವ ಅಂತ ಮಾಡಿದ್ನಿ. ನಡ್ರಿ ಯವ್ವ ಹೋಗುಣ, ಬಸ್ ಹಂಗಾರ ತಪ್ಪ ಟಮ್ ಟಮ್ ಅದಾವ ಇಲ್ಲಿ ನೋಡು ನಡಿ. ಅಯ್ಯ ಕಮಲಕ್ಕ, ಟಮ್ ಟಮ್ ಏನು ಬರ ನಡಿ ಅವ್ವ, ನಿನಗೇನು ಟಮ್ ಟಮ್ ಸಾಲ್ಕ ಒಂದು ಹದಿನೈದು ನಿಂತಿರ್ತ ತಗೋ, ನೀ ಏನು ಹತ್ತದ ಬಿಡವ್ರ ಹತ್ತಿಸ್ಕೊಂಡಿರ್ತಾರೆ ನಡಿ. ಜಗ್ ಟಮ್ ಟಮ್ಗೆ ಏನು ಬರ ನಡಿ, ಸಿಗ್ತಾವಂತ ಹೇಗಿರ್ತಿ ಟಮ್ ಟಮ್ಮಿಗೆ. ಅಯ್ಯ ನಡಿಯ ಕಮಲಕ್ಕ, ಜಗ್ ಟಮ್ ಟಮ್ಮಿಗೆ ಏನು ಬರ ನಡಿ.
ಗದಗ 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 ಗದಗ್.
ಏ ತಮ್ಮ ಗದಗ ಹೋಗತ್ತ ಇದು?
ಹೋಗತ್ರಿ ಅಕ್ಕಾರ.
ಗಿರ್ಜಿ ಕಲ್ಲಿ ಬರ್ರಿ ಹೊಕ್ಕತ್ತಂತ. ಯವ್ವ ಕಮಲಕ್ಕ, ಇವ ಏನು ತುಂಬುತನ ಬಿಡುವಂಗಿಲ್ಲ ಇದನ್ನ, ಖಾಲಿನೇ ಐತಿದು ಟಮ್ ಟಮ್, ಬಿಡ್ತಾನೆ ಇಲ್ಲಿ ಕೇಳಂತಡಿ. ಲೇಟ್ ಆಗತ್ನ ತಮ್ಮ, ಎಲ್ಲ ತುಂಬಿದ ಮ್ಯಾಗ ಬಿಡವ ನೀನ ಟಮ್ ಟಮ್ನ.
ಹ್ಞೂ ರೀ ಅಕ್ಕಾರ, ಮೂರು ಸೀಟ್ ತಗೊಂಡು ಹೋಗೋದೇನು ತಡ್ರಿ, ಬರ್ತಾರೆ ಈಗ. ಎಲ್ಲರಿಗೆ ಸೀಟ್ ಮತ್ತೆ ಖಾಲಿ ಇಟ್ಕೊಂಡು ಹೋದಾ ಕುಂದಿರ್ವರ್ ನೀವು ಒಳಗೆ.
ಇವ್ರ ಸನ್ನೇಸಿ ಏನೇ ಇವ್ನು ಮಾತಾಡ್ಸಕ್ಕೆ ಹೆದರಿ ಬರ್ತೈತಿ.
ಗದ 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 ಗದಗ್.
ಯವ್ವ ಇದ್ರ ಪಿಡಿಗೆ ಎತ್ಲಿ ಇನ್ನೂ ಒದ್ರದ್ರಾಗ ಐತೆ ಯವ್ವ. ಇದು ಐದೂವರೆ ಆತು ಟೈಮ್. ಇನ್ನ ಪ್ಯಾಟಿ ಕಂಡು ನಾವು ಪ್ಯಾಟಿ ಸಂತಿ ಮಾಡ್ಕೊಂಡು ಮನೆಗೆ ಬಂದು ಯಾವಾಗ ಅಡುಗೆ ಮಾಡ್ಬೇಕ ಯವ್ವ? ಜಾತ್ರೆ ಅಂತ ಹೇಳಂಕ ಹೇಳ್ತೈತೆ ನಮ್ದು, ಹೋಗಿ ಹೊಳ್ ಬರ್ರಾಗ.
ಈ ಪ್ಯಾಟಿಗೆ ಹೋಗತ್ತ ನೀದು ಗದಗ ಪೇಟಿಗೇನ? ಏ ಹೋಗತ್ ಹೋಗತ್ ಹತ್ತು ಹತ್ತು ಅಕ್ಕಾರ ತಗೊಂಡು ಸರಿ ರೀ.
ಏ ಎತ್ತ ಸರಿ ಬೇಕಾ ಯಪ್ಪ? ಏ ಹೆಚ್ಚಿನ ಅವಧಿ ಬಿಡು, ನೀನು ಹೆಣ್ಮಕ್ಳು ಕುಂತಲೇ ಬೇಕಾ ನೀನು? ಹೋಗತ್ತಾಗ ಜಾಗ ಐತೆ ನೋಡಿ, ಮುಂದಿನ ಸೀಟ ಕುಂದ್ರ ಹೋಗ.
ಏ ಅಕ್ಕಾರ ಒಂದು ಸರಿ ರೀ, ನೀವೇನು ಮೂರು ಮಂದಿ ತಗೊಂಡ ಒಂದು ಎಷ್ಟು ಹಿಂದೆ ನಾಲ್ಕು ಮಂದಿ ಎಂಟು ಮಂದಿ ಕುಂದ್ರ ಸೀಟ್ ನೀವು ಮೂರು ಮಂದಿ ಕುಂತಿರಲ್ಲ.
ಏ ಏ ಯಪ್ಪ ಬಿಟ್ರೆ ನೀ ಏನು ಇಪ್ಪತ್ತು ಮಂದಿನ ಕುಂದ್ರಿಸಿ ಡಬ್ಬೆ ಗಡುತ್ತಿ ಬಿಡು ಟಮ್ ಟಮ್. ಏ ಏ ಅವ್ರು ಬಾಡ ಇಲ್ಲೇ ಕುಂತ ನೋಡಿ ಬಂದು ಇಲ್ಲಿ ಕುಡಿದು ಗಿಡದ ನಾನು ನೋಡ್ಲಿ. ಅತ್ತ ಕುಂದ್ರಸೋಗವನ್ನ ಅತ್ತ ಹೋಗನ್ನ. ಇವ ಹೆಚ್ಚು ಕಮ್ಮಿ ನಾ ಏನಾರ ಮಾತಾಡಿನ ಅಂದ್ರೆ ಗುದ್ದಗನ್ನ ಹಾಸ್ಕೊಂಡು ಡ್ರೈವರ್ ಸಿಟ್ಟಿಂದ ಐತೆ ಇವ ಅದು. ಇಲ್ಲ ನಾನು ಲಾಸ್ಟ್ನಾಗ ಕುಂತಾಕೆ ಗಿರ್ಜಕ್ಕೆ ಹೇಳೋದು ಹೊಡೆದ್ನಂದ್ರೆ ಮತ್ತೇನೈತಿ ಮಿಡ್ರಕ್ಕಂತೆ ನಾನು ಹಂಗದನವ. ಇವ ಎಲ್ಲಿ ಬಿಡು, ಯಾಕೆ ಕುಂತ್ರ ಕುಂದ್ರು ಅನ್ನಕ್ ನಾವ್ ಆತ ಸರದತೆ. ಆತ ಹೋಗ ಏನ ಆತ ಮುಂದೆ ಸೀಟ್ ಖಾಲಿ ಐತಿ ನೋಡಿ, ಹೋಗು ಕುಂದ್ರ ಹೋಗು. ಈಗ ಯಾರು ಹೆಣ್ಮಕ್ಳು ಬಂದು ಕುಂದಿರ್ತಾರ ಆತ ಹೋಗ.
ಅಯ್ಯ ಅಯ್ಯ ಹೋಗಂಗಿಲ್ರಿ, ನಾವು ರೊಕ್ಕ ಕೊಟ್ಟ ಹತ್ತೀವಿ, ಕಲ್ಲಿಗೆ ಇಲ್ಲಿ ಕೊಟ್ಟು ಹತ್ತೋದಿಲ್ಲ.
ಅಯ್ಯ ನಾವು ಏನು ಕಲ್ ಕೊಟ್ಟಿಲ್ಲ ರೊಕ್ಕ ಕೊಟ್ಟ ಹತ್ತೇವಿ. ಹಾ ಬಂದ್ ನಿಲ್ ಹೇಳಾಕ ನಾವು ಕಲ್ ಕೊಟ್ಟಿಲ್ಲ ರೊಕ್ಕ ಕೊಟ್ಟೇವ ಅಂತೇಳಿ ಕುಂದ್ರು. ಏ ಸುಮ್ಮನೆ ಇರಿಲೇ ಕಲ್ಲವ, ಅವನ ಜೊತೆ ಏನಿಂದ ಹೋಕಂತ ತಡಿ. ಈಗ ಯಾರು ಹೆಣ್ಮಕ್ಳು ಬಂದ್ರ ಜಗ್ಗಿಸ್ತಾವನ ಇಳಿಸ್ತಾನ ತಡಿ. ಏ ತಮ್ಮ, ನಿಂದ ಲಗ್ನ ಆಗಿಲ್ಲೇನೆ?
ಯಾಕ್ರಿ ಅಕ್ಕಾರ ಆಗೇತ್ರಿ.
ಅಲ್ಲ ನಿನ್ ಕೈಕಾಲು ಸಣ್ಣ ಮತ್ತು ಹೊಟ್ಟೆ ಡೊಮ್ಮದಿ, ತಲೆ ನಿಂತಾದೈತಿ, ಏನು ಉಂಡದೆಲ್ಲ ತಲೆಗೆ ಹೊಟ್ಟೆ ಗಟ್ಟ ಹೋಗೈತೇನ? ಇದು ಪೋಷಕಾಂಶಗಳು ನಿನ್ ಕಾಲಿಗೆ ಕೈಗೆ ಹೋದಂಗೆ ಕಾಣಂಗಿಲ್ಲ ಬಿಡು, ಕಟ್ಟಿಗಿಟ್ಟವು ಅದಕ್ಕೆ ಏನ್ ಯಾಳ.
ಇವ ಏನು ತಲೆ ಹಿಡ್ಸಿರಿ ಅಕ್ಕಾರ ನೀವು? ತನ್ನಾಗ ನೀವು ಆಗಲೇ ಹೋಗಂದಾಗ ಹೋಗಿದ್ರ ಭಾಳ ಪಾಡಿತ್ತು ಬಿಡ್ರಿ. ಹೊಕ್ಕಿನ ಮುಂದೆ ಕುಂದಿರ್ತೀನಿ ಹೇಳ್ರಿ. ನಿಮ್ಮ ಜೊತೆ ಏನಾರ ಗದಗಿನ ತನ ನಾ ಏನ್ರ ಇಲ್ಲ ಕುಂತೀನಿ ಅಂದ್ರೆ ನನ್ನ ತಲೆ ಪಟಾಕ್ಷಿ ಹಿಡ್ದಂಗೆ ಡಮ್ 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 ಅಂತ ಹಿಂಡಿ ಸಿಡಿಸಿ ಯಾರು ನಡೋದು ರಸ್ತೆದಾಗ ನಾನು ಯಾವ್ದಾರು ತೆಗ್ ನೀವು ಹೋಗೋದ ಹೊಕ್ಕಿರಿ ನೀವು.
ಏ ಆಗಲ್ಲ ಇಂಥ ಕೆಲಸ ಮಾಡಿದ್ರೆ ಹಂಗಿತ್ತು. ಹಾ ಕಲ್ಲಿ ನೀ ತಲೆ ತಿನ್ನು ಹೊಡೆದಕ್ಕೆ ಹೋಗಬಿಟ್ಟು ಬಿಡ್ಲಿ ಮುಂದಿನ ಸೀಟಿಗೆ.
ಅಂತೀನಿ ಬಂದು ಇಲ್ಲಿ ಹೆಣ್ಮಕ್ಳು ಕುಂತಾರ, ಇಲ್ಲಿ ಬಂದು ತಲೆ ಹಿಡ್ಸ ಕುಡಿದು ಬಂದು ಕಲ್ಲಿ ಕೇಳಲೇ ಬಿಡ್ತಾನ ಇಲ್ಲ ಅವ ಟಮ್ ಟಮ್ನ. ಮತ್ತೆ ಬೇರೆ ಟಮ್ ಟಮಿಗೆ ಹೋಗು ನಾನು ಕೇಳು. ಯವ್ವ ಕಮಲಕ್ಕ, ಅವ ಪಿಳ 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 ಅಂತಂದು ಕಣ್ಣು ಬಿಡ್ತಾನ. ಆ ಬಿಳೆ ಗುಡ್ಡೆ ಕಾಣ್ತವ ಯವ್ವ, ಕರೆ ಗುಡ್ಡೆ ಕಾಣುವಲು ಯವ್ವ. ಒಲ್ ಬಿಡುವ ಯವ್ವ, ನಾನು ಯಾವ ಬಿಟ್ಟ ಬಿಡುವಲ್ಲ ಬಿಡ ಯವ್ವ. ಅದನ್ನ ನೋಡಿದ್ರೆ ಹೆದರಿಕೆ ಬರ್ತದ ನನಗೆ.
ಲೇ, ಆ ಕಡೆ ಸರ್ ಕುಂದ್ರ, ಹೆಂಗೆ ಹೊಡಿಲ್ಲ ನಾನು? ಕುಂತು ಬಿಡ್ಬಾ ನಾನು ಡ್ರೈವರ್ ಜಾಗದಾಗ, ನೀನ ನೀನ ಹೊಡಿ ಬಾ ಗಾಡಿ ಇದನ್ನ. ಅಯ್ಯ ಅಯ್ಯ, ನಾ ಎಲ್ಲಿ ಕುಂತೆ ನೋಡಿಲ್ಲ, ಇನ್ನೂ ಒಬ್ರು ಕುಂದ್ರೋಷ್ಟು ಜಾಗ ಇಲ್ಲಿದು. ಬಿಡು ಬಿಡು, ನಡೀತೈತಿ, ಏಟ ತಕೋ ತಗೋ, ಏನೊಂದು ಹದಿನೈದು ನಿಮಿಷ ಹೋಗಿ ಬಿಡು ಬಿಡು, ಹೊಡಿ. Right right.
Gadag ಹೋಗತ್ತಂತಮ್ಮ ಇದು?
ಹೋಕತ್ರಿ ಅಕ್ಕಾರ, ಹತ್ರ ಹತ್ರಿ.
ಅಯ್ಯೋ ಯಪ್ಪ, ಇಂಜಿನ್ ಸೀಟ್ ಖಾಲಿನೇ ಇಲ್ಲದ ಯಪ್ಪ, ಎಲ್ಲಿ ಹತ್ಕೊಂಡ್ರದು?
ಗದಗ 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 ಗದಗ್.
ಏ ಏ ಇನ್ನೂ ಗದಗ ಗದಗ ಅನ್ಕು ಒದ್ರದ್ರಾಗದನ್ಲೇ ಅವ. ಏ ಏನು ಕಾಯಿಪಲ್ಲೆ ಮಾರ್ಕೆಟ್ ಎಲ್ಲ ಮುಚ್ಚಿದ ಮ್ಯಾಗ ಏನು ಕಸ ಹೊಡಕ್ಕೆ ಕಳಿಸ್ತಾನೆ ನಮ್ಮ ಮನೇಲಿ? ಅದು ಅಂತೇನೆ ನಾನು, ಏನ್ ಕಸ ಹೊಡಕ್ಕೆ ಕಳಿಸ್ತಾನ ಏನು? ಮುಂಜಾನೆ ಹೊತ್ಲೆ ಅಲ್ಲೇ ಮತ್ತೆ ವಸ್ತಿ ಉಳಿದು ಮತ್ತು ಅವರೆಲ್ಲ ಕಾಯಿಪಲ್ಲೆ ಹಚ್ಚು ಮುಂದೆ ಕಸ ಹೊಡೆದು ಒಟ್ಟು ಅವರಿಗೆಲ್ಲ ನಿಟ್ಟಿಗೆ ಹಚ್ಚಿ ಮತ್ತೆ ಏನು ತುಂಬ್ಕೊಂಬರಕ್ಕೆ ಕಳಿಸ್ತಾನ ನಮ್ಮನ್ನ.
ಈ ಗದಗ ಹೋಕತ್ತನಿದೆ, ಹೋಕತ್ರಿ ಹೋಕತ್ರಿ, ಹತ್ರಿ. ಅಯ್ಯೋ ಎಲ್ಲಿ ಕುಂದ್ರದ ಯಪ್ಪ, ಮುತ್ತೈದರಿಗೆ ಇಟ್ಟಂಗ ಐದು ಮಂದಿ ಹೆಣ್ಮಕ್ಳು ಕುಂತಾರ, ಎಲ್ಲಿ ಕುಂದ್ರು ನಾವು? ಜಗಾರ ಬೇಕಾ ಕುಂದ್ರಕ್ಕ? ಏನ್ರಿ ಅಕ್ಕಾರ, ಇಷ್ಟ ಮನ್ಯಾಗ ಕುಂತಂಗೆ ಕುಂತು ಬಿಟ್ರಿ, ಕಾಲ್ ಮ್ಯಾಗ ಕಾಲು ಇಟ್ಕೊಂಡು ಒಂಚೂರು ಕುಂದ್ರಾಕ ಜಾಗ ಬಿಡ್ಬೇಕ್ರಿ ನೀವೇನ್ರಿ?
ಏ ಯಾಕ ಆಗಲೇ ಮುತ್ತೈದೆರ್ ಕುಂತಂಗ್ ಕುಂತಾರ ಅಂದೆಲ್ಲ, ಮತ್ತೆ ಎಲ್ಲೈತಿ ಮುತ್ತೈದೆರ್ಗ ತುಂಬಿದಡಿ ಇಡ್ತಾರ. ಮತ್ತೆ ಮುತ್ತೈದೆರ್ಗೆ ಹೋಳ್ಗಿ, ಅನ್ನ, ಸಾರು, ಬದ್ನಿಕಾಯಿ ಪಲ್ಯ, ಕಟ್ಟಿನ ಸಾರು, ಆ, ಎಲ್ಲ ಹುಗ್ಗಿ ಎಲ್ಲ ಇಟ್ಟಿರ್ತಾರೆ, ಬಜಿ ಗಾರ್ಗಿ ಎಲ್ಲ ಅದಾವ. ಮತ್ತೆ ಮುತ್ತೈದೆರ್ ಕುಂತೇವ್ ನಾವು, ಊಟಕ್ಕೆ ಬೇಡ ನಮ್ಗೆ?
ಅಯ್ಯೋ ಅಯ್ಯೋ ಅಕ್ಕಾರ, ಬಾಯ್ ತಪ್ಪ ಅನ್ಯಾಡ್ರಿ, ಹಂಗ್ಯಾಕೆ ಮಾಡ್ತೀರಿ? ಏನು ನಿಮ್ಮ ಬಂಗಾರ ಕಸ್ಕೊಂಡೇನೆ, ಬೆಳೆ ಕಸ್ಕೊಂಡೇನೆ?
ನೋಡ್ ನೋಡಿಲ್ಲ, ಹೆಚ್ಚಿಗೆ ಮಾತಾಡಿದ್ರೆ ನೀನು ಹೊಟ್ಟೆ ನೋಡಿತೀನಿ ನಿಂದ. ಯಾಕ ಏನಾತತ್ ನಿನಗೆ? ಮುತ್ತೈದೆರ್ ಕುಂತಂಗ್ ಕುಂತೀರಿ ಅಂತೀಯ, ಮತ್ತೇನಂದ? ಹಾಂ, ಬಾಯ್ ತಪ್ಪಂತೀನಿ. ಈಗ ನಾನು ನಿನ್ನ ಹೊಟ್ಟೆ ಹೊಡಿತೇನೆ ಅಂದ್ರೆ ನೀವು ಹೊಡ್ಸ್ಕೊಂಡ್ಬಿಡ್ತೀನಿ. ಊರು ಮುಲ್ಲ ಹೋಗಿ ಕುಂದ್ರ ಹೋಗಲ್ಲ, ಮುಂದಿನ ಸೀಟ್ನ್ಯಾಗ ಖಾಲಿ ಇಟ್ಕೊಂಡು ಹೋಗ.
ಏ ಬಾರೋ ಬಾ ಇತ್ತಾಗ ಬಾ, ನಂದು ತಲೆ ಹಿಡಿಸಿ ತಲೆ ಗ್ಯಾವ್ ಅನಿಸಿದ್ದಕ್ಕೆ ನಾ ಮುಂದೆ ಬಂದು ಕುಂತೇನೆ, ಬಾರೋ ಇತ್ತಾಗ. ಏ ನಿನಗೂ ಹಿಂಗೆ ಮಾಡಿದ್ರೆ ನೋರ್ ಆಗಲ್ಲ ಹಿಂದೆ ಕುಂತಾಗ. ನೋ ಮಾರಾಯ, ಹೋಗ್ಬೇಕು ಹಿಂದೆ ಮುಂದೆ ಹೋಗಿ ಕುಂದ್ರ ಅಂದ್ರೆ ಹೋಗ್ಬೇಕು ಅಕ್ಕಾರ. ನಾ ಹೋಗೋದಿಲ್ಲ ನೋಡ್ರಿ ಅಂದಿದ್ದಕ್ಕೆ ಅಯ್ಯೋ ನಾ ಏನ ಎದ್ದು ದೋಡ್ ಬರುವಂಗೆ ಮಾಡಿ ತಲೆ ಹಿಡಿಸಿದ್ರು, ಅದ್ಕ ಬಂದು ಇಲ್ಲಿ ಕುಂತೇನೆ, ಕುಂದ್ರು ಸುಮ್ಮನೆ ಇಲ್ಲೇ. ಗದ ಗದ ಗದಗ್.
ಏ ಅಪ್ಪ, ಬಡ ಬಡ ಬಿಡ ತಂದೆ. ಇಷ್ಟ ಕೊಂಡ ಮಂದಿ ಟಮ್ ಟಮ್ ತುಂಬಾ ಬಂತ ಟಮ್ ಟಮ್ ಏನು ಹೊಳ್ಳೆ ಬೀಳ್ಬೇಕನ್ನದು? ಆ ಎಲ್ಲಿ ಅವ ನಿನ್ನೆ ಇಳಿತೀವಿ ನೋಡ ಇನ್ನು.
ಅಕ್ಕಾರ ತಡಿ ತಡ್ರಿ, ಇನ್ನೊಂದು ನಾಲ್ಕು ನಾಲ್ಕು ಮಂದಿಯಿಂದ ಆದ್ರೆ ಸೀಟ ತುಂಬ, ತಡಿ ತಡ್ರಿ.
ಅಯ್ಯ ಅಯ್ಯ, ಏನ್ ಸೀಟ್ ತುಂಬಿಸ್ತೆ ಅಪ್ಪ ನೀನು? ಏನ್ ಮ್ಯಾಗ ಲಗೇಜ್ ಕಡ್ದಂಗ್ ಕಟ್ತೀನಿ ಅವ್ರನ್ನ ಮ್ಯಾಗ ಟಾಪ್ನ್ಯಾಗ? ಎಲ್ಲಿದ ತಂದೆ? ಓಕೆ ನೋಡ ಇಳಿದೆ. ಏ ಇಂಗ್ಲೀಷ್ ಚಲೋ ಮಾತಾಡ್ತಿ ಬಿಡ್ಲೇ ಕಲ್ಲಿ, ಟಾಪ್ನಾಗ ಅಂದಿ. ಹಾಂ, ಭಾರಿ ಇಂಪ್ರೂವ್ ಆಗಿ ಬಿಡೆ ನೀನು. ಯಾವಾಗ ಅವಾಗ ನಾವು ಒಟ್ಟು ಸುಧಾರ್ಸ್ಬೇಕವ.
ಈ ಹಣ್ಣು ಒಂದ ಇವಂಗಟ್ಟು ತಲೆ ಹಿಡಿಸ್ತಾರ ನೋರು. ತಡಿ ತಡಿ ನೋಡೋಣ, ಇವಂಗೇಟ್ ಹೂವು ಇರಿಸ್ತಾರ ನೋಡೋಣ ತಡಿ ಒಟ್ಟು. ಅಕ್ಕಾರ ಸರದ್ ಕುಂದ್ರಿ, ಹೆಣ್ಮಕ್ಳು ಬರ್ತಾರ, ನಾವೇನು ನಾವು ಕುಂದ್ರಕೇನು ಸರಿ ಅನ್ನಕತ್ತಿಲ್ಲ, ಅಲ್ಲಿ ಹೆಣ್ಮಕ್ಳು ಬರ್ತಾರ, ಸರಿ ರೀ ಒಟ್ಟು ಸರದ್ ಕುಂದ್ರಿ.
ಅವ ಬಂದ್ ನೋಡ ಇವ. ಅಲ್ಲ, ನಾಲ್ಕು ಮಂದಿ ಕುಂದ್ರ ಸೀಟ್ನ್ಯಾಗ ಐದು ಮಂದಿ ಕುಂತೇವ್ ನಾವು. ಏನ್ ತಲೆ ಮ್ಯಾಗ ಕುಂದ್ರಸ್ಕೊಳ್ಳೋಣ? ಕರ್ಸ್ ಕರ್ಸ್, ತಲೆ ಮ್ಯಾಗ ಹತ್ತಿಸ್ಕೊಂಡ್ ಕುಂದ್ರಸ್ಕೊಂತೇವಿ. ಎಲ್ಲಿ ಸರಿ ಬೇಕು? ಆ ಏನ ಅಲ್ಲ, ಟಮ್ ಟಮ್ ಹಿಂಗೆ ಹೊಳ್ಸೋ ಮುಂದೆ ಅತ್ತಾಗ್ನಾರ ಆ ಕಡೆ ಬೀಳುದು, ಇತ್ತಾಗ್ನಾರ ಈ ಕಡೆ ಬೀಳುದು. ಏ ಬೇಷ್ ಅದಿರ್ ಬಿಡು ನೀವು. ಐದು ಮಂದಿ ಕುಂತೆ ನಾವು ಸರಿದಿಲ್ಲ. ಇಲ್ಲಿ ಮುಂದೆ ಕುಂತ್ರ ಸೀಟ್ ಖಾಲಿ ಐತೆ, ಕುಂದ್ರಸ್ ಬೇಕಾದ್ರ.
ಏ, ಹೆಚ್ಚಿನ ಅದಿರ್ ಬಿಡ್ರಿ ನೀವು ಎಲ್ಲಾರು.
ಕಬ್ಲಕ್ಕ ಇವೇನು ಇವತ್ತ ಬಿಡೋದಿಲ್ಲ ಬಿಡಿ ಇವ ಟಮ್ ಟಮ್ನ ಎಲ್ಲಾರ. ಏ ಬಿಡೋದಿಲ್ಲ ಪರಕ್ಕಮ್ಮ, ಬಿಡೋದಿಲ್ಲ. ನಾವ ಹೊಡ್ಕೊಂಡು ಹೋಗ್ಬೇಕು ನೋಡಿ ಟಮ್ ಟಮ್ನ.
ಏ ಅಕ್ಕಾರ ಅಕ್ಕಾರ ಆಟ ಆಡ್ರಿ, ಬಿಟ್ಟ ಬಿಟ್ಟು ನೋಡ್ರಿ ಈಗ. ಅತ್ತ ನೋಡ್ಕೊಂತೀರೋ ಯಾರ ಗದಗ ಗದಗ ಅಂತಂದು ಕೇಳಾಕತ್ರ ಒಟ್ಟು ಹೌದು ಅಂತ ಹೇಳ್ರಿ, ಗದಗ ಹೊಂಟತ್ ಅಂತ ಹೇಳಿ ಗದಗ ಗದಗ ಗದಗ.
ನಾವು ಇಳಿತೀವಿ ನೋಡಿ, ನಮ್ದಂತ ಕೆಡ್ಸೇ ನೀನು. ಆ ಇದು ಒಂದು ಐದಕ್ಕೆ ಬಂದು ಕುಂತೇವಿ, ಯಾರಾತು ಇಲ್ಲೇ ಒಂದು ತಾಸು ಇದು ಮಾಡಿದೆ ಪ ಹೊಳ್ ಬಸ್ಸಿಗೆ ಹೋಗಿದ್ದೆ, ಸತಿಗಳು ಮನ್ಯಾಗ ಇರ್ತಿದ್ವಿ ನಾವು. ಮತ್ತೆ ಇನ್ನೂ ಹತ್ತಿಸ್ಕೊಳದ್ರ ಹಂಗದಿ ನೀನು. ಇಳಿಯ ಕಮಲಕ್ಕ, ನಡಿ ಕಲ್ಲಿ ಇಳಿ ಪರಕ ನಡಿ ಹೋಗುನು.
ಏ ಇಲ್ರಿ ಅಕ್ಕಾರ, ಬಿಟ್ಟು ನೋಡ್ರಿ.
ಇವತ್ತಿನ ಕತೆ ಫ್ರೆಂಡ್ಸ್ ನಿಮ್ಗೆ ಇಷ್ಟ ಆತನ್ರಿ ತಿಳಿಸ್ರಿ ಕಮೆಂಟ್ ಮೂಲಕ. ಟಮ್ ಟಮ್ ಒಳಗೆ ನಡೆಯುವಂಥ ಕಾಮಿಡಿ ನಾವು ತಗೊಂಡು ತೊಗೊಂಡೇವ್ರಿ. ಈಗ ನಾವು ಯಾವಾಗಾರ ಹಿಂಗೆ ಹೋದಾಗ ಆದಂಥ ಘಟನೆನ ರೀ ಇವು. ನಿಮ್ಗೆ ನಿಮ್ಮ ಮುಂದೆ ಸಣ್ಣದಾಗಿ ಒಂದು ಕತೆ ಮೂಲಕ ತರಕ್ಕೆ ನಾವು ಪ್ರಯತ್ನ ಮಾಡಿ. ಇವತ್ತಿನ ಕತೆ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಆಗದೆ ನೋಡಕತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ಸಬ್ಸ್ಕ್ರೈಬ್ ಆದವ್ರಿಗೆ ಧನ್ಯವಾದಗಳು ರೀ. ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಇವತ್ತಿನ ಕತೆ ಹೆಂಗಿತ್ತಂತ ಸ್ಕಿಪ್ ಮಾಡದೆ ನೋಡ್ರಿ, ನಿಮ್ಮ ಪೂರ ಕತೆ ಅರ್ಥ ಆಕತ್ರಿ. ಇನ್ನೂ ಮುಂದಿನ ಕತೆ ಬರ್ತೈತ್ರಿ. ಇದು ಸಂತಿ ಒಳಗೆ ಹೋಗಿ ನಾವು ಏನು ತೊಗೊಂಡ್ವಿ ಮತ್ತು ಹೊಳ್ ಬರೋ ಮುಂದೆ ಏನು ಕತೆ ಆತಂತಂದು ಇನ್ನೊಂದು ಕಾಮಿಡಿ ಹಾಕ್ಬೇಕನ್ನಾರ ಲೈಕ್ ಮಾಡಿರಿ, ಕಮೆಂಟ್ ಮೂಲಕ ತಿಳಿಸ್ರಿ. ಕಮಲಕ್ಕೆ ಇನ್ನೊಂದು ಇದೇ ರೀತಿ ಕತೆ ಹಾಕ್ರಿ ಅಂತಂದು ನಾವು ಹಾಕಕ್ಕೆ ಪ್ರಯತ್ನ ಮಾಡ್ತೀವಿ ರೀ. ನಮಸ್ಕಾರ ರೀ.